ಕುಮಟಾ ತಾಲೂಕಿನ ಕತ್ಕಾಲ್ನ ಕಮಲಬಾಯಿ ಪಿಕಳೆ ಹೈಸ್ಕೂಲ್ನ ಸುವರ್ಣ ಸಂಭ್ರಮ ಕಾರ್ಯಕ್ರಮಕ್ಕೆ ಅದ್ದೂರಿ ಚಾಲನೆ ದೊರೆತಿದ್ದು, 5 ದಶಕಗಳ ಹಳೆ ವಿದ್ಯಾರ್ಥಿಗಳು, ದಾನಿಗಳು, ನಿವೃತ್ತ ಶಿಕ್ಷಕರು ಸೇರಿದಂತೆ ಶಿಕ್ಷಣ ಪ್ರೇಮಿಗಳ ಸಮ್ಮೇಳನಕ್ಕೆ ಸಾಕ್ಷಿಯಾಯಿತು. ಕುಮಟಾ ತಾಲೂಕಿನ ಕತಗಾಲ್ ಕಮಲಬಾಯಿ ಪಿಕಳೆ ಹೈಸ್ಕೂಲ್ನ ಎಸ್ವಿ ಪಿಕಳೆ ವೇದಿಕೆಯಲ್ಲಿ ಶುಕ್ರವಾರ ಆಯೋಜಿಸಿದ್ದ ಸುವರ್ಣ ಸಂಭ್ರಮ ಕಾರ್ಯಕ್ರಮವನ್ನು ಶಾಲೆಯ ಪೂರ್ವ ವಿದ್ಯಾರ್ಥಿ ಮತ್ತು ಪ್ರಸಿದ್ಧ ಸ್ತ್ರೀ ತಜ್ಞ ಡಾಕ್ಟರ್ ಟಿಎನ್ ಹೆಗಡೆ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಎಸ್ವಿ ಪಿಕಳೆ ಅವರು ಕೊಡುಗೈ ದಾನಿ, ಶಿಕ್ಷಣಕ್ಕೆ ಮಹತ್ತರವಾದ ಕೊಡುಗೆ ನೀಡಿದ್ದಾರೆ. ಈ ಶಾಲೆ ಅಭಿವೃದ್ಧಿಗೆ ಶಿಕ್ಷಕರ ಶ್ರಮವೂ ಕಾರಣವಾಗಿದ್ದು, ಮಕ್ಕಳಿಗೆ ಭದ್ರ ಬುನಾದಿ ಹಾಕಿಕೊಟ್ಟಿದ್ದಾರೆ. ಇದರಿಂದ ಅವರೆಲ್ಲರ ಜೀವನ ಉಜ್ವಲವಾಗಿದೆ. ಈ ಶಾಲೆ ವಿದ್ಯಾರ್ಜನೆಯ ಜೊತೆಗೆ ವೃತ್ತಿ ಕೌಶಲ್ಯ ಬೆಳೆಸುವ ಹೆಮ್ಮೆಯ ಶಾಲೆಯಾಗಿ ಮುಂದೆ ಸಾಗಲಿ ಎಂದು ಶುಭ ಹಾರೈಸಿದರು.
ಸೃಷ್ಟಿಸಿದಂತ ಶಾಲೆ ಇದು SKP ಶಾಲೆ. ಈ ಶಾಲೆ ಮತ್ತು ಶಿಕ್ಷಕರಿಂದ ಸದಾ ಗೌರವ ಗೌರವಕ್ಕೆ ಮತ್ತು ನಾವು ಮೊದಲನೇದಾಗಿ ಪ್ರಾತಸ್ಮರಣೀಯ ದಿನಕರ್ ದೇಸಾಯಿ ಅವರನ್ನು ಹಾಗೂ ಅವರು ಹುಟ್ಟುಹಾಕಿದ ಕೆನರಾ ವೆಲ್ಫೇರ್ ಟ್ರಸ್ಟ್ ಅನ್ನು ನೆನೆಯಬೇಕು. ಈ ಊರಿನಲ್ಲಿ ಮೂಲ ಸೌಕರ್ಯವನ್ನು ಕಲ್ಪಿಸಲಿಕ್ಕೆ ನೆರವಾದಂತಹ ದಾನಿಗಳಂತ ಅತ್ಯಂತ SV ಪಿಕಳೆಯವರನ್ನು ಸಹ ನೆನೆಯಬೇಕು. ದಿನಕರ್ ದೇಸಾಯಿ ನಾನು ನೋಡಿಲ್ಲ, SV ಪಿಕಳೆಯವರನ್ನು ಬಹಳ ಜನ ನೋಡಿದ್ದೇನೆ. ಯಾವಾಗಲೂ ಉತ್ಸಾಹದ ಚಿಲುಮೆ, ಯಾವುದೇ ಕೆಲಸಕ್ಕೆ ಹೋದರೂ ಸಹ ಅವರು ಕೊಡುಗೆ ದಾನಿ, ಅವರು ಯಾವಾಗಲೂ ಇಲ್ಲ ಅನ್ನೋದಿಲ್ಲ. ನಾನು ವೈದ್ಯಕೀಯ ಸಂಘದ ಕಾರ್ಯದರ್ಶಿ ಆದಾಗ ಒಮ್ಮೆ ಹೋಗಿದ್ದೆ. ನಮ್ಮ ಕಾರ್ಯದರ್ಶಿ, ನಮ್ಮ ಸಂಘ ಬಹಳ ಸಣ್ಣ ಸಂಘ ಇತ್ತು, ನಮ್ಗೆ ಸ್ವಲ್ಪ ಹಣದ ಅವಶ್ಯಕತೆ ಇತ್ತು. SV ಪಿಕಳೆಯವರೇ ನೋಡಿ, ನಮ್ಮ ಸಂಘಕ್ಕೆ ನೀವು ಏನಾದರೂ ಕೊಡಬೇಕಂದ್ರೆ ನಮ್ಮ ಇಡೀ ವರ್ಷ ಕಾರ್ಯಕ್ರಮವನ್ನು ಅವರು ಪ್ರಾಯೋಜಕತ್ವ ವಹಿಸಿಕೊಟ್ಟಿದ್ರು. ಅಂತ ಒಂದು ವ್ಯಕ್ತಿ ನಮ್ಮೂರಿನಲ್ಲಿ ಈ ಗ್ರಾಮದಲ್ಲಿ ಶಿಕ್ಷಣಕ್ಕೆ ಬಹಳ ತೊಂದರೆ ಇದ್ದಾಗ ನಮ್ಮ ಕೊಡುಗೈ ದಾನಿಗಳಿಂದ ಅವರಲ್ಲದೆ ಮತ್ತು ಇತರ ಬಾಂಬೆಯಿಂದ ದಾನಿಗಳಿಂದ ಹಣವನ್ನು ಸಂಗ್ರಹಿಸಿ ನಮ್ಮ ಊರಿನಲ್ಲಿ ಒಂದು ಈ ಶಾಲೆಯ ಕಟ್ಟಡವನ್ನು ನಿರ್ಮಿಸಿ ನಮಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರು ಸಹ ಪ್ರಾತಸ್ಮರಣೀಯರು. ಋಣಿಯಾಗಿದೆ. ಇಷ್ಟು ಹೇಳುತ್ತಾ ಇವತ್ತು ಸುವರ್ಣ ಸಂಭ್ರಮವನ್ನು ಆಚರಿಸಿಕೊಳ್ತಾ ಇದೆ. ಇದು ಶತಕಾಲ ಈ ಗ್ರಾಮೀಣ ಭಾಗದ ಜನರಿಗೆ ವಿದ್ಯಾದಾನವನ್ನು ಮಾಡುವಂತ ಇನ್ನೂ ಹೆಚ್ಚಿನ ಏಳಿಗೆ ಹೊಂದಿದೆ ಅಂತ ನಾನು ಆಶಿಸ್ತೇನೆ. ಬದಲಾವಣೆ ಗಾಳಿ ಬೀಸ್ತಾ ಇದೆ. ಊರೂರಿಗೆ ಹೊರೂರಿಂದ ಬಸ್ಗಳು ಬಂದು ಹುಡುಗರು ಬೇರೆ ಬೇರೆ ಊರಿಗೆ ಹೋಗ್ತಾ ಇದ್ದಾರೆ. ಬದಲಾವಣೆಗೆ ಹೊಂದಿಕೊಂಡು ಇನ್ನೂ ಹೆಚ್ಚಿನ ಉತ್ತಮ ಶಿಕ್ಷಣವನ್ನು ಕೊಡುವಂತ ಅಂತ ಆಶಿಸ್ತಾ.
ಹೊನ್ನಿನ ತೇರು ಸ್ಮರಣ ಸಂಚಿಕೆ ಬಿಡುಗಡೆಗೊಳಿಸಿ ಮಾತನಾಡಿದ ಟ್ರಸ್ಟಿ ವಿಎನ್ ನಾಯಕ ಮಾತನಾಡಿ, ಆಂಗ್ಲ ಮಾಧ್ಯಮ ಪಟ್ಟಣ ಶಾಲೆಯ ವ್ಯಾಮೋಹದಿಂದ ಹಳ್ಳಿ ಶಾಲೆಗಳು ಕಳೆದು ಹೋಗುತ್ತದೆ. ಅಂಥದ್ರಲ್ಲಿ ಈ ಶಾಲೆ ಪಟ್ಟಣ ಶಾಲೆಯಂತೆ ಅಭಿವೃದ್ಧಿಯಾಗಿದೆ. ಹಳೆ ವಿದ್ಯಾರ್ಥಿಗಳು ಸಹಕಾರ ನೀಡಿದ್ರೆ ಮೂಲ ಸೌಕರ್ಯಗಳನ್ನು ಸ್ಥಳೀಯರು ಒದಗಿಸಿಕೊಡಬೇಕು, ವ್ಯಕ್ತಿತ್ವ ವಿಕಸದ ಚಟುವಟಿಕೆ ಮಾಡಬೇಕು ಎಂದರು. ಕೊಂಕಣ ಎಜುಕೇಷನ್ ಟ್ರಸ್ಟ್ ಕಾರ್ಯದರ್ಶಿ ಮುರಳೀಧರ ಪ್ರಭು ಮಾತನಾಡಿ, ಈ ಶಾಲೆಯನ್ನು ಹುಟ್ಟುಹಾಕಿ ಸುವರ್ಣ ಸಂಭ್ರಮ ಕಾಣುವಂತೆ ಮಾಡಿದ ಎಲ್ಲ ಮಹನೀಯರಿಗೆ ಮೊಟ್ಟ ಮೊದಲು ಅಭಿನಂದನೆ ಸಲ್ಲಿಸುತ್ತೇನೆ. ಗ್ರಾಮೀಣ ಭಾಗದಲ್ಲಿ ಯುವಕರು ಇಲ್ಲದ ಕಾರಣ ಮಕ್ಕಳ ಸಂಖ್ಯೆ ಕಡಿಮೆ ಆಗಿದೆ ಎಂದು ಜೀವನ ಶಿಕ್ಷಣ ನೀಡುವ ಶಾಲೆಗಳ ಅವಶ್ಯಕತೆ ಇದೆ. ಶಾಲೆಗಳಲ್ಲಿ ಮಕ್ಕಳೇ ಇಲ್ಲವಾದರೆ ಮೂಲಭೂತ ಸೌಕರ್ಯಗಳಿಂದೇನು ಸಾರ್ಥಕತೆ ಇದೆ. ಇಂದಿನ ಪಾಲಕರಲ್ಲಿ ಮತ್ತು ಮಕ್ಕಳಲ್ಲಿ ಹೊಸತನ ಮೂಡಬೇಕಿದೆ. ಮಕ್ಕಳನ್ನು ಶಿಕ್ಷಣದಿಂದ ಹೆಚ್ಚು ಆಕರ್ಷಿತರಾಗುವಂತೆ ಮಾಡಬೇಕು. ಸರ್ಕಾರಿ ಉದ್ಯೋಗ ಒಂದೇ ಸಾಧನೆ ಎಂಬುದನ್ನು ಬಿಟ್ಟು ಸಾಧಿಸುವ ಛಲಗಾರಿಕೆ ಇರಬೇಕು. ದಿನಕರ ದೇಸಾಯಿ ಹೆಸರಿನಲ್ಲಿ ಜ್ಞಾನ ಕೇಂದ್ರ ತೆರೆಯೋಣ. ಆ ಮೂಲಕ ಮಕ್ಕಳಲ್ಲಿ ಕೌಶಲ್ಯ ಬೆಳೆಸೋಣ. ಗ್ರಾಮೀಣ ಭಾಗದಲ್ಲಿ ನಮ್ಮ ಮಕ್ಕಳನ್ನು ಉಳಿಸಿಕೊಳ್ಳುವ ಕಾರ್ಯಕ್ಕೆ ನಾವೆಲ್ಲ ಮುಂದಾಗಬೇಕು. ಜೀವನ ಶಿಕ್ಷಣ ನೀಡುವ ಕಾರ್ಯವಾಗಬೇಕು. ಅದಕ್ಕೆ ಚಿಂತನ ಮಂಥನ ಮಾಡೋಣ ಎಂದರು.
ಇವತ್ತು ಅದ್ಭುತವಾಗಿ ಈ ಸಮಾರಂಭ ಮೂಡಿ ಬಂದಿದೆ. ನಮ್ಮಲ್ಲಿರುವ ವಿದ್ಯಾರ್ಥಿಗಳು ಇವತ್ತು ಮುಂದಿನ 50 ವರ್ಷ ಕನಸನ್ನು ಕಾಣ್ತಾ ಇದ್ದಾರೆ. ಮುಂದಿನ 50 ವರ್ಷ ನಾನು ಎಲ್ಲಿ ಹೋಗ್ಬೇಕು? 50 ವರ್ಷ ಹಿಂದೆ ಇಲ್ಲಿ ಕಲಿತವರು ಬಹಳ ಸಂಭ್ರಮ ಪಡ್ತಾ ಇದ್ದಾರೆ. 50 ವರ್ಷ ಹಿಂದೆ ನಾನು ಇಲ್ಲಿ ಹಾಗಿದ್ದೆ, ನಾನು ವಿದ್ಯಾರ್ಥಿ ದಶೆಯಲ್ಲಿ ಆಗಿದ್ದೆ, ಯಾವ ಮಾಸ್ತರು ಏನ್ ಮಾಡ್ತಾ ಇದ್ರು, ಯಾರು ಪೆಟ್ಟು ಕೊಟ್ಟಿದ್ರು ಅದೆಲ್ಲವನ್ನ ನೆನಪಡ್ತಾ ಅದನ್ನ ಆ ಸುಂದರ ಕನಸುಗಳನ್ನ ಕಾಣ್ತಾ ಇದ್ದಾರೆ. ಸುಂದರ ಕಾರ್ಯಕ್ರಮವನ್ನು ಅತ್ಯಂತ ಸುಂದರವಾಗಿ ಸಂಘಟಿಸಿದ್ದೀರಿ ನೀವು. ಅಭಿನಂದನೆಗಳನ್ನು ನಾನು ಎಲ್ಲರಿಗೂ ಹೇಳಲು ಬಯಸ್ತೇನೆ. ವಿಶೇಷವಾಗಿ ನನ್ನ ಮಿತ್ರ ಕೃಷ್ಣಾನಂದ ಅದ್ಭುತವಾಗಿ ಈ ಕಾರ್ಯಕ್ರಮವನ್ನು ಸಂಘಟಿಸುವಲ್ಲಿ ನಾಯಕತ್ವವನ್ನು ತೋರಿಸಿದ್ದಾರೆ. ಅವರಿಗೂ ಅಭಿನಂದನೆಗಳು. ನಮ್ಮ ಕತಗಾಲ ಊರೇ ಬಹಳ ಸುಂದರ. ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಮಲೆನಾಡಿನ ಹೆಬ್ಬಾಗಿಲು ಕತಗಾಲ ಅಂತ. ಯಾಕಂದ್ರೆ ಕರಾವಳಿಯಿಂದ ಮೇಲೆ ಬಂದು ನಾವು ಮಲೆನಾಡಿನ ಘಟ್ಟ ಹತ್ತಬೇಕಾದ್ರೆ ಮುಖ್ಯವಾಗಿ ಬರುವಂತದ್ದು ಕತಗಾಲ ಅಂತ ನನ್ನ ಅನಿಸಿಕೆ. ಹೀಗಾಗಿ ಯಾವಾಗಲೂ ಹೇಳ್ತಾ ಇರೋದು ಇದೊಂದು ಮಲೆನಾಡಿನ ಹೆಬ್ಬಾಗಿಲು. ಆ ಹೆಬ್ಬಾಗಿಲ ದ್ವಾರದಲ್ಲಿ ತಾವಿದ್ದೀರಿ. ಹೀಗಾಗಿ ಒಂದು ಸುಂದರ ಕ್ಷಣದಲ್ಲಿ ಕೆಲವೊಂದು ಮಾತುಗಳನ್ನ ನಿಮ್ಮ ಜೊತೆ ಹಂಚಿಕೊಳ್ಳಲು ನಾನು ಬಯಸ್ತೇನೆ. ಮೊಟ್ಟ ಮೊದಲ
ಕುಮಟಾ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಭುವನ್ ಭಾಗವತ್ ಮಾತನಾಡಿ, ಪಿಕಳೆ ಹೈಸ್ಕೂಲ್ ಮಾದರಿ ಶಾಲೆಯಾಗಿ ರೂಪಿತವಾಗಿದೆ. ಈ ಶಾಲೆಯಲ್ಲಿ ಕಲಿತ ಸಾಕಷ್ಟು ವಿದ್ಯಾರ್ಥಿಗಳು ತನ್ನದೇ ಆದ ಕೊಡುಗೆ ನೀಡಿದ್ದಾರೆ. ಬದಲಾವಣೆ ಎನ್ನುವುದು ನಮ್ಮ ಸುತ್ತಮುತ್ತಲೂ ನಡೆದರೆ ಬಳಿಕ ಸಮಾಜದಲ್ಲೂ ಕೂಡ ಬದಲಾವಣೆ ಸಾಧ್ಯ. ಸ್ಥಳೀಯವಾಗಿ ಉದ್ಯೋಗ ಕಲ್ಪಿಸುವ ಕಾರ್ಯವಾದಲ್ಲಿ ನಮ್ಮ ಯುವಕರು ಊರಿನಲ್ಲಿಯೇ ಇರಲು ಸಾಧ್ಯವಾಗುತ್ತದೆ. ಹೀಗಾದಾಗ ಊರಿನ ಅಭಿವೃದ್ಧಿಯೂ ಸಾಧ್ಯವಾಗುತ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನಶೀಲರಾಗಬೇಕು ಎಂದರು.
ಮುಂದಿನ ಕುಮಟಾ ತಾಲೂಕಲ್ಲಿ ತೋರಿಸ್ತೇವೆ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಆಗ್ತದೆ. ನಾನು ಯಾಕೆ ಈ ಮಾತನ್ನು ಹೇಳ್ತಿದ್ದೇನೆ ಅಂದ್ರೆ, ಬದಲಾವಣೆ ಸುಧಾರಿಸುವಂತದ್ದು ಮೊದಲು ನಮ್ಮ ಸುತ್ತಮುತ್ತಲಿನಲ್ಲಿ ಆಗ್ಬೇಕು, ನಂತರ ನಾವು ನಮ್ಮ ಸಮಾಜಕ್ಕೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ನಾನು ಯಾಕೆ ಮಾತನ್ನು ಹೇಳ್ತಿದ್ದೇನೆ ಅಂದ್ರೆ, ಈ ಶಾಲೆಯ ಹಳೆ ವಿದ್ಯಾರ್ಥಿಗಳನ್ನ ನೋಡಿದ್ರೆ ಗೊತ್ತಾಗ್ತದೆ. ಆಗ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತಹ ಟಿ.ಎನ್. ಹೆಗ್ಡೆ ಸರ್ ಇರ್ಬೋದು, ಮತ್ತು ಹಲವಾರು ಹಳೆ ವಿದ್ಯಾರ್ಥಿಗಳನ್ನ ನೋಡಿದಾಗ ನಮಗೆ ಗೊತ್ತಾಗ್ತದೆ, ಈ ಸುತ್ತಮುತ್ತಲ ಊರಿಗಾಗಿರ್ಬೋದು, ಈ ಸಮಾಜಕ್ಕಾಗಿರ್ಬೋದು, ಈ ನಾಡಿಗೆ ಆಗಿರ್ಬೋದು, ಈ ಶಾಲೆಯಿಂದ ಕಲಿತಂತಹ ಅದೆಷ್ಟೋ ವಿದ್ಯಾರ್ಥಿಗಳು ಸಮಾಜಕ್ಕೆ ಒಳ್ಳೆಯ ಕೊಡುಗೆಯನ್ನ ಕೊಡ್ತಿದ್ದಾರೆ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಆಗ್ತದೆ. ಯಾಕಂದ್ರೆ ದೈವ ಸಂಕಲ್ಪವೇ ಇರ್ಬೋದು. ಬಹುಶಃ ಈ ಶಾಲೆಯ ಅಧ್ಯಕ್ಷರಾದಂತಹ ಜಾಲಿಸಂಗಿ ಅವರು, ಶಾಲೆಯ ಕಮಿಟಿ ಉಪಾಧ್ಯಕ್ಷರು, ಸ್ನೇಹಿತರಾದಂತಹ ಸೂರಜ್ ನಾಯ್ಕ್ ಸೋನಿ ಅವರು, ಮಕ್ಕಳೇ ನಾನು ಮಾತು ಹೇಳ್ತೇನೆ, ನೀವು ಯಾರನ್ನೋ ಆದರ್ಶವಾಗಿ ಇಟ್ಕೊಳ್ಬೇಕು ಅಂತ ಬೇಡ. ಈ ಶಾಲೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಹಳೆಯ ವಿದ್ಯಾರ್ಥಿಗಳನ್ನೇ ನೀವು ಸ್ಫೂರ್ತಿಯನ್ನಾಗಿ ಇಟ್ಕೊಂಡ್ರೆ ನಿಮ್ಮ ಬಾಳು ಬೆಳಗ್ತದೆ ಅಂತ ಹೇಳಲಿಕ್ಕೆ ನಾನು ಬಹಳ ಹೆಮ್ಮೆ ಪಡ್ತೇನೆ. ಹಾಗೆ ಮತ್ತೊಂದು ಒಂದು ಸಣ್ಣ ವಿಷಯ ಹೇಳಿ ಮುಗಿಸ್ತೇನೆ. ಮುರಳೀಧರ್ ಪ್ರಭು ಸರ್ ಅವರು ಬಹಳ ಒಂದು ಒಳ್ಳೆ ಮಾತಾಡಿದ್ರು, ಡೆಮೋಗ್ರಫಿಕಲ್ ಶಿಫ್ಟ್ ಹೇಳ್ಕೊಂಡು ಬಹಳ ಒಂದು ಸತ್ಯವಾದಂತಹ ಮಾತು. ಈಗ 8, 9, 10 ನೀವು ಮುಗಿಸ್ತೀರಿ, ಫಸ್ಟ್ PUC second PUC ಆದ್ಮೇಲೆ ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ವಿದ್ಯಾಭ್ಯಾಸಕ್ಕೆ ಇಲ್ಲಿ ಯಾವುದೇ ಒಂದು ಒಳ್ಳೆಯ ಇನ್ಸ್ಟಿಟ್ಯೂಷನ್ಗಳಿಲ್ಲ. ನಮ್ಮ ಸತ್ಯವನ್ನು ಒಪ್ಕೋಬೇಕಾಗ್ತದೆ. ನೀವು ಮುಂದೆ ಹೋಗ್ತೀರಿ, ಇಂಜಿನಿಯರ್ ಮೆಡಿಕಲ್ ಮಾಡ್ತೀರಿ, ನೀವು ಕಲ್ತಂತ ವಿದ್ಯಾಭ್ಯಾಸಕ್ಕೆ ಇಲ್ಲಿ ಕೆಲಸ ಇರೋದಿಲ್ಲ. ಆಗ ಏನಾಗ್ತದೆ, ಅನಿವಾರ್ಯವಾಗಿ ಹೋಗುವಂತ ಹೊರಗೆ ಹೋಗುವಂತ ಪರಿಸ್ಥಿತಿ ಇವತ್ತು ನಮ್ಮಲ್ಲಿ ಉದ್ಭವ ಆಗಿದೆ. ಸ್ಥಳೀಯವಾಗಿ ವಿದ್ಯಾಭ್ಯಾಸ ಹಾಗೂ ಸ್ಥಳೀಯವಾಗಿ ಉದ್ಯೋಗ ಅವಕಾಶ ಕೊಟ್ಟಾಗ ಮಾತ್ರ ಮುಂದೊಂದು ದಿವಸ ಹಳ್ಳಿಗಳು ಉದ್ಧಾರ ಆಗ್ತದೆ. ಇಲ್ಲದಿದ್ರೆ ಬಹಳ ನಾವು ಒಂದು ದುರಂತದ ಪರಿಸ್ಥಿತಿಗೆ ಹೋಗಿ ತಲುಪಲಿದ್ದೇವೆ. ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡುವಂತ ಪರಿಸ್ಥಿತಿ ನಮ್ಗೆ ಆಗುವಂತದ್ದು ಬೇಡ. ಎಲ್ಲರಿಗೂ ಒಳ್ಳೇದಾಗಲಿ. ಅವಕಾಶಕ್ಕಾಗಿ ಧನ್ಯವಾದಗಳನ್ನು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಎಸ್ಡಿಎಂಸಿ ಅಧ್ಯಕ್ಷ ವಿವೇಕ್ ಜಾಲಿಸದ್ಗಿ ಮಾತನಾಡಿ, ಶಾಲೆಗೆ 1 ಕೋಟಿಗೂ ಅಧಿಕ ಮೌಲ್ಯದ ಕಾಮಗಾರಿಯ ಮೂಲಕ ಅಭಿವೃದ್ಧಿ ಮಾಡಿದ್ದೇವೆ. ಶಾಲೆಗೆ ಬೇಕಾದ ಅಗತ್ಯ ಸೌಲಭ್ಯವನ್ನು ಪೂರೈಸಿದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಪ್ರಯೋಜನವಾಗುವಂತೆ ಜೀವನ ಕೌಶಲ್ಯಗಳ ಶಿಕ್ಷಣವನ್ನು ನೀಡುವ ಅಗತ್ಯವಿದೆ. ಆ ನಿಟ್ಟಿನಲ್ಲಿ ನಾನು ಕಾರ್ಯೋನ್ಮುಖರಾಗೋಣ ಎಂದರು. ಸುವರ್ಣ ಮಹೋತ್ಸವ ಸಮಿತಿ ಅಧ್ಯಕ್ಷ ಕೃಷ್ಣಾನಂದ ವರ್ಣೇಕರ್ ಅವರು ಗಣ್ಯರನ್ನು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕೃಷ್ಣಾನಂದ ವರ್ಣೇಕರ್ ಅಧ್ಯಕ್ಷರು, ಸುವರ್ಣ ಮಹೋತ್ಸವ ಸಮಿತಿ.
ನಮ್ಮ ಶಾಲೆಗೆ, ನಮ್ಮ ಊರಿಗೆ ಗೌರವವನ್ನು ತಂದುಕೊಟ್ಟಿದ್ದಾರೆ. ನನಗೆ ಬಹಳ ಸಂತೋಷ ಆಗುತ್ತೆ. ಈ ಸಂದರ್ಭದಲ್ಲಿ ಈ ಸಮಿತಿಯ ಸುವರ್ಣ ಸಂಭ್ರಮದ ಅಧ್ಯಕ್ಷನಾಗಿ ನಾನು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇರೋದು ಬಹಳ ಸಂತೋಷ ವಿಷಯ. ನನಗೆ ಬಹಳ ಹೆಮ್ಮೆ ಆಗ್ತದೆ. ಯಾಕಂದ್ರೆ ನಾಲ್ಕು ಶಾಲೆ ಬಗ್ಗೆ ಸ್ವಲ್ಪ ಮಾತಾಡಬೇಕು. ಯಾಕಂದ್ರೆ ಪ್ರಾಸ್ತಾವಿಕವಾಗಿ ಶಾಲೆ ಯಾವ ಬೆಳೆದು ಬಂತು, ಯಾವ ರೀತಿಯಲ್ಲಿ ಅದನ್ನ ಶಿಕ್ಷಕರು ಊರಿನವರು ಎತ್ಕೊಂಡು ಹೋದರು ಅನ್ನೋದನ್ನ ಹೇಳಲೇಬೇಕು. 1966ರಲ್ಲಿ ನಮ್ಮ ಟಿ ಅಜ್ನವರು, GN ಶೆಟ್ಟರು, ಬಹಳಷ್ಟು ನಮ್ಮ ಆರ್ ಕೆ ಶರ್ಮ ತಂದೆಯವರು ಎಲ್ಲ ಸೇರಿ ನಮ್ಮ ಈಶ್ವರ ದೇವಸ್ಥಾನದ ಚಂದ್ರ ಶಾಲೆಯಲ್ಲಿ 30 ವಿದ್ಯಾರ್ಥಿಗಳು ಇಟ್ಕೊಂಡು ಶಾಲೆಯನ್ನು ಪ್ರಾರಂಭ ಮಾಡ್ತಾರೆ.
ನೆಕ್ಸ್ಟ್ ಕ್ಲಾಸ್ ಬೇಕಾದ್ರೆ ಅವ್ರಿಗೆ ಎರಡು ರೂಮ್ ಬೇಕು. ಏಟ್ ಮುಗೀತು, ಒಂದೇ ಇದ್ದದಲ್ಲಿ ರೂಮ್. ಅವಾಗ ಏನ್ ಬೇಕು? ಇನ್ನೊಂದು ರೂಮ್ ಬೇಕು. ಅವಾಗ ಏನ್ ಮಾಡ್ತಾರೆ? ಉಪ್ಪಿನಪಟ್ಟಣದ ರೆಕ್ಕೆಯಲ್ಲಿ ಒಂದು ಸೊಸೈಟಿ ಇರ್ತದೆ, ಅಲ್ಲಿ ಎರಡು ರೂಮ್ ಇತ್ತು. ಮೇಲ್ಗಡೆ ಸ್ಟಾಕ್ ರೂಮ್ ಅಂತೆ, ನಾ ಕೇಳ್ತಿದ್ದು, ಕೆಳಗಡೆ ಎರಡು ರೂಮು, ಅಲ್ಲಿ ಕಳಿಸ್ತಾರೆ. ಹಾಗೆ ಮುಂದೆ ಮುಂದೆ SSLC ಬರ್ತದೆ, ಏಟ್ ನೈನ್ತ್ ಬೇಕು, ಮೂರು ಬ್ಯಾಚ್. ಅವಾಗ ಅರ್ಧ SSLC batch ಅರ್ಧ ಇದ್ದಾಗ ಈ ಶಾಲೆಗೆ ಎಂಟ್ರಿ ಕೊಡ್ತಾರೆ. ಈ ವಿಷಯವನ್ನ ಈ ಶಾಲೆಯಲ್ಲಿ ಆ ಸಂದರ್ಭದಲ್ಲಿ ಕಲಿತ ವಿದ್ಯಾರ್ಥಿ ನಂಗೆ ಹೇಳಿದ್ದು, ಅದನ್ನ ನಾನು ನಿಮ್ಗೆ ಇಲ್ಲಿ ತಿಳಿಸ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಶಾಲೆಯ ಅಭಿವೃದ್ಧಿಗೆ ಸಹಕರಿಸಿದ ದಾನಿಗಳನ್ನು ಮತ್ತು ನಿವೃತ್ತ ಮುಖ್ಯಾಧ್ಯಾಪಕರು ಮತ್ತು ನಿವೃತ್ತ ಶಿಕ್ಷಕರನ್ನು ಸನ್ಮಾನಿಸಲಾಯಿತು. ಎಸ್ಎಲ್ಸಿಯಲ್ಲಿ ಸಾಧನೆ ಮಾಡಿದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಪುರಸ್ಕರಿಸಲಾಯಿತು. ನವೀಕೃತಗೊಂಡ ವರ್ಗ ಕೋಣೆಗಳನ್ನು ದಾನಿಗಳಿಂದ ಉದ್ಘಾಟಿಸಲಾಯಿತು. ಕಾರ್ಯಕ್ರಮದ ಆರಂಭದಲ್ಲಿ ಎಲ್ಲ ಅತಿಥಿ ಗಣ್ಯರನ್ನು ಪೂರ್ಣ ಕುಂಭದ ಮೆರವಣಿಗೆಯ ಮೂಲಕ ವಿದ್ಯಾರ್ಥಿಗಳು ಸ್ವಾಗತಿಸಿದರು. ಕೋಲಾಟದ ಮೆರವಣಿಗೆ ಮೂಲಕ ಗಣ್ಯರನ್ನು ವೇದಿಕೆ ಕರೆತರಲಾಯಿತು. ಕಾರ್ಯಕ್ರಮದಲ್ಲಿ ಶಾಲಾಭಿವೃದ್ಧಿ ಸಮಿತಿ ಉಪಾಧ್ಯಕ್ಷ ಸೂರಜ್ ನಾಯ್ಕ್ ಸೋನಿ, ಅಳಕೋಡ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ದೇವುಗೌಡ, ಉಪಾಧ್ಯಕ್ಷೆ ಸರೋಜಾ ಭಟ್, ಎಚ್ಎನ್ ಅಂಬಿಗ್, ಸ್ಮರಣ ಸಂಚಿಕೆ ಪ್ರಧಾನ ಸಂಪಾದಕ ಪಿಆರ್ ಭಟ್, ಮುಖ್ಯ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಎಂಎಲ್ಎಂ ಹೆಗಡೆ, ದಾನಿ ಪುಷ್ಪಾ ಪ್ರಭು ಇತರರು ಉಪಸ್ಥಿತರಿದ್ದರು. ಸುವರ್ಣ ಮಹೋತ್ಸವ ಸಮಿತಿ ಅಧ್ಯಕ್ಷ ಕೃಷ್ಣಾನಂದ ವರ್ಣೇಕರ್ ಸ್ವಾಗತಿಸಿದರು. ದೈಹಿಕ ಶಿಕ್ಷಕ ಜಿಕೆ ಗೌಡ ಶುಭ ಸಂದೇಶ ವಾಚಿಸಿದರು. ಶಿಕ್ಷಕ ಸಂತೋಷ್ ಪಿ ಭಟ್ಟ ನಿರೂಪಿಸಿದರು. ಮುಖ್ಯಾಧ್ಯಾಪಕ ಎಸ್ಎಸ್ ಕೊರವರ್ ವರದಿ ವಾಚಿಸಿದ್ರು. ಭರತ ಭಟ್ಟ ವಂದಿಸಿದ್ರು. ಸಭಾ ಕಾರ್ಯಕ್ರಮದ ನಂತರ ವಿದ್ಯಾರ್ಥಿಗಳಿಂದ ಪ್ರದರ್ಶನಗೊಂಡ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಗಮನ ಸೆಳೆಯಿತು. Canara Plus News, Kumta.